Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಈಗ ಒಕ್ಕಲಿಗರ ಈ ಸಂಘ ಎಷ್ಟು ವರ್ಷ ಆಗಿದೆ ಸರ್ ನಿಮ್ದು?
ಸರ್, 2012 ಫೆಬ್ರವರಿ 5ನೇ ತಾರೀಕು ಮುಳಬಾಗಲ್ ತಾಲೂಕಲ್ಲಿ ಉದ್ಘಾಟನೆ ಮಾಡಿದ್ವು. ಈ ಸಂಘ ಇಷ್ಟೊಂದು ಬೆಳಿಬೇಕಾದ್ರೆ ನಮ್ಮ ತಂಡ ಅವತ್ತಿಂದ ಇವತ್ತಿನವರೆಗೂ ನಮ್ಮ ಸೆಕ್ರೆಟರಿ ಆಗ್ಬೋದು, ನಮ್ಮ ಉಪಾಧ್ಯಕ್ಷರಾಗ್ಬೋದು, ಸಹ ಕಾರ್ಯದರ್ಶಿಗಳಾಗ್ಬೋದು, ಸದಸ್ಯರಾಗ್ಬೋದು ಮತ್ತು ನನ್ನ ತಂಡ, ನಮ್ಮ ಎಲ್ಲ ನಮ್ಮ ತಂಡ ಏನಿದೆಯೋ ಉತ್ತಮವಾಗಿ ಸಮಾಜ ಸೇವೆಯಲ್ಲಿ ಮತ್ತು ಸಂಘದ ಏಳಿಗೆಗೆ ಉತ್ತಮವಾಗಿ ಶ್ರಮಿಸಿದ್ದಾರೆ ಸರ್.
ಇವತ್ತು ತಾಲೂಕು ಆಡಳಿತ ವತಿಯಿಂದ ಕೆಂಪೇಗೌಡ ಜಯಂತಿ ಪೂರ್ವಭಾವಿ ಸಭೆ ನಡೀತು. ಆದ್ರೆ ನಿಮ್ಮ ಸದಸ್ಯರು ನೀವು ಯಾರು ಕಾಣಿಸ್ತಾ ಇಲ್ಲ.
ಹೌದಾ? ಇವತ್ತಾ?
ಹೌದು.
ಗೊತ್ತಿಲ್ಲ ಸರ್. ಏನು ನಮ್ಮ ತಾಲೂಕು ಆಡಳಿತ ನಮ್ಮನ್ನ ಮರ್ತಿದೆ ಅನ್ಕೊಂತೀವಿ. ರಾಜ್ಯ ಒಕ್ಕಲಿಗರ ಜಾಗೃತಿ ಸಂಘದಿಂದ ಅನೇಕ ಕಾರ್ಯಕ್ರಮಗಳು ಇಷ್ಟು ವರ್ಷ ಏನು ನಡ್ಕೊ ಬಂದಿದೆ ಅಂದರೆ, ತಾಲೂಕಿನಲ್ಲಿ ಮೊಟ್ಟ ಮೊದಲನೇದಾಗಿ ಶ್ರೀ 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 ನಂಜಾದೂತ ಸ್ವಾಮೀಜಿಗಳ ಆಶೀರ್ವಾದ ಮತ್ತು ಚಂದ್ರಶೇಖರನಾಥ ಸ್ವಾಮೀಜಿಗಳ ಆಶೀರ್ವಾದ, ಮಂಗಳಾನಂದನಾಥ ಸ್ವಾಮೀಜಿಗಳ ಆಶೀರ್ವಾದ. ಏನು ಕಿವಿ ಮಾತು ನಮ್ಗೆ ಹೇಳಿದ್ರು ಅಂದರೆ, ಆಗ ಎಲ್ಲ ಸಮುದಾಯದ ವಿದ್ಯಾರ್ಥಿಗಳಿಗೂ ಪ್ರತಿಭಾ ಪುರಸ್ಕಾರ ಮಾಡ್ಬೇಕು ತಾವು, ಒಂದೇ ಕಮ್ಯುನಿಟಿ ಅನ್ನೋದು ಬೇಡ ಅಂತ ಹೇಳಿದ್ರೆ, ಆಗ ಮುಳಬಾಗಲ್ ತಾಲೂಕಿನಲ್ಲಿ ಪ್ರಪ್ರಥಮವಾಗಿ ಈ ಒಕ್ಕಲಿಗರ ಜಾಗೃತಿ ಸಂಘದಿಂದ ಮುಳಬಾಗಲ್ ತಾಲೂಕಿನಲ್ಲಿ ನಾವೇ ಸ್ವಾಮಿ ಪ್ರತಿಭಾ ಪುರಸ್ಕಾರ ಮಾಡಿದ್ದು. ಇಂಥ ಸಂಘಟನೆಯಲ್ಲಿ ತಾಲೂಕು ಆಡಳಿತ ಮರ್ತಿದೆ ನಮ್ಮ ಸಂಘನ. ಇರಲಿ, ಅವರು ಮರ್ತಿದ್ದಾರೆ. ಯಾಕೆಂದರೆ ಈಗ ತಾಲೂಕಲ್ಲಿ ಅವರು ಗುರುತಿಸ್ಬೇಕಾಗಿತ್ತು ತಾಲೂಕು ಆಡಳಿತ ಯಾವ್ಯಾವ ಸಂಘಟನೆಗಳಿದೆ ಮುಳಬಾಗಲ್ ತಾಲೂಕಲ್ಲಿ ಅಂತ. ಏನೋ ಮರ್ತಿದ್ದಾರೆ ಅವರು. ಪಾಪ ಅವ್ರಿಗೆ ತುಂಬ ಬ್ಯುಸಿ ಇದೆ. ಆದ ಕಾರಣ ಯಾರನ್ನೋ ಕೆಲವೊಂದು ಕರ್ಸ್ಕೊಂಡು ದೊಡ್ಡವರು ಹಿರಿಯರನ್ನ ನಮ್ಮ ಸಂಘ ನಮ್ಮ ಒಕ್ಕಲಿಗ ಮುಖಂಡರನ್ನ ಕರ್ಸ್ಕೊಂಡು ಮಾಡಿದ್ದಾರೆ. ದಯಮಾಡಿ ಸಂಘಟನೆಗಳು ಎಷ್ಟಿದೆ ಅಂತ ತಿಳ್ಕೊಬೇಕು ತಾಲೂಕು ಆಡಳಿತ. ಅದನ್ನು ಮರ್ತಿದೆ. ಅದಕ್ಕಿರಲಿ, ನಾವು ಅವರು ಮರ್ತಿದ್ದಾರೆ ಅಂತ ನಾವು ನಮ್ಮ ನಾಡಪ್ರಭು ಅವರು ನಾಡಪ್ರಭು ಕೆಂಪೇಗೌಡ ಜಯಂತಿ ಮಾಡಲಿ. ನಾವು ಅವರು ನಮಗೇನು ದೇವರು ಒಂದು ದಾರಿ ತೋರಿಸಿದಾರೋ ಅವತ್ತೊಂದು ದಿವಸ ನಾವು ನಮ್ಮ ಸಂಘದಿಂದ ಒಳ್ಳೆ ಕಾರ್ಯಕ್ರಮ ಒಂದು ರೂಪಿಸ್ತೀವಿ sir. Thank you sir.